ಡೈರೆಕ್ಟ್ ತಲೆಗೆ ಹೊಡಿತಿದ್ಯಾ ಕಣ್ಲಾ, ಕತೆ ಶುರು ಮಾಡ್ಬಿಡ್ಲಾ.
ಸರ್, ಇಬ್ರು ವೈಕ್ಳು ಸಾಲ ವಹಿಸ್ಕೊಂಡ್ ತಪ್ಪಿಸ್ಕೊಂಡ್ ತಿರ್ಗಾಡ್ತಾ ಇರ್ತಾರ ಸರ್. ಅಕಸ್ಮಾತ್ ಆಗಿ ಸಾಲ್ಗಾರನ್ ಕೈಗೆ ವೈಕ್ಳು ಸಿಗಾಕಂದಾಗ ಅವನ ಎದೆ ಮೇಲೆ ಕಾಲ ಮಡಿಕೊಂಡು ನಿಂತಿರ್ತಾನೆ ಸರ್. ಆ ಸಾಲ ಕೊಟ್ಟವನ್ ಬೇರೆ ಯಾರು ಅಲ್ಲ ಸರ್, ನೀವೇ ಅನ್ಕೊಳ್ಳಿ ಸರ್. ಹಂಗೆ ಇಮ್ಯಾಜಿನೇಷನ್ಗೆ ಹೋಗಿ ಸರ್.
ಬರ್ರಿ ಬರ್ರವ್ವ ಬರ್ರಿ, ನನ್ ಕಷ್ಟ ಹೇಳಕ್ಕೆ ಯಾರು ಇಲ್ಲ ಅನ್ಕೊಂಡಿದ್ದೆ. ನನ್ ಕಷ್ಟ ಹೇಳ್ಕೊಳಕ್ಕೆ Talkies App ಅವರು ಅವಕಾಶ ಕೊಟ್ಟವ್ರೆ, ಅವ್ರಿಗ್ ಮಾತ್ರ ಒಳ್ಳೇದಾಗ್ಲಿ. ಲೇ ಗಿರಿ ಗುಳ್ಳೆ ನರಿ, ನಿಂಗ್ ಮಾತ್ರ ಒಳ್ಳೇದಾಕಿಲ್ಲ ಕಣ್ಲ. ಅಯ್ಯೋ ಮನೆ ಹಾಳ್ ನನ್ನ ಮಗನೇ, ನಿನ್ನ ನಮ್ಮೂರಾಗೆ ನಮ್ಮೋಣಿಲಿ ಇಟ್ಕೊಂಡಿರೋದು ನಮ್ದೇ ತಪ್ಪು ಕಲ. ನಮ್ ಎಕ್ಕಡವ ನಾವೇ ತಕೊಂಡು ಪಟ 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 ಅಂತ ಬಡ್ಕೋಬೇಕು. ನಿನ್ ಮನೆ ಹಾಳಾಗೋಗ, ನಿನಗ್ ಮಲ್ರೋಗ ಬರ, ನಿನಗ್ ಬರ್ಬಾರ್ ಬಂದು ಚಾಪೆ ಸುತ್ಕೊಂಡ್ ಹೋಗ. ಲೇ ಮಾಡೋದೆಲ್ಲ ಮಾಡ್ಬಿಟ್ಟು ಆರಾಮಾಗ್ ಮನೆ ಒಳಗ್ ಸೇರ್ಕೊಂಡಿದೀಯಲ್ಲ. ಕಂಡೋರ್ ಮನೆ ಹೆಣ್ಮಕ್ಳು ಅಂದ್ರೆ ಏನ್ಲ ಅನ್ಕೊಂಡಿದ್ಯಾ? ವಯಸ್ಸಿಗ್ ಬಂದ ಮೇಲೆ ನಿಮ್ಮ ಅಪ್ಪ ಮೂತಾಗ ಹೇಳಿ ಯಾವಳ ರಂಡೇನೋ ಮುಂಡೆನೋ ಕಟ್ಕೊಳ್ಳೋದ್ ಬಿಟ್ಟು ಕಂಡೋರ್ ಮನೆ ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿ ಮಸಾಜ್ ಮಾಡಕ್ ಕರೀತೀಯಲ್ಲ. ಲೇ ಗಿರಿ, ಈಗ ನೀನ್ ಹೊರಗ್ ಬರ್ತೀಯಲ್ಲ, ನಾನೇ ಬಲ್ಗಾಲಿಟ್ ಹೊರಗ್ ಬರ್ಲಾ? ಅದ್ ಯಾವ ನನ್ ಸೌತಿ ನಿನ್ ಬಾಯಿ ಬೆಳ್ಳಿಟ್ಲ ಕಾಣೆ, ಮೊದ್ಲ ರಂಗಿಲ್ಲ ಹೊಡಿಬೇಕು. ಗುರುಗಳೇ ಹೆಂಗಿತ್ತು ನಂದು ಸೋಲೋ ಪರ್ಫಾರ್ಮೆನ್ಸು?
ಸರಸು, ಅಯ್ಯೋ ಅಯ್ಯಯ್ಯೋ, ನಿನ್ನಿ ಪರ್ಫಾರ್ಮೆನ್ಸ್ ನೋಡಕ್ಕೆ ದೇವ್ರು ಎರಡೇ ಎರಡ್ ಮಡಕ್ ಕಳ್ಸವನಲ್ಲೇ ಕಣ್ಣ. ಇನ್ ಎರಡಿಕ್ಕಿದ್ರೆ ಮನ್ಸ್ ತುಂಬಾ ನೋಡ್ಕೊಬಿಡ್ತಿದ್ನಲ್ಲೇ. ನಿನ್ನಿ ಪರ್ಫಾರ್ಮೆನ್ಸ್ ನೋಡಕ್ಕೆ ಊರಲ್ಲಿರೋರಿಗೆ ಮೈ ತುಂಬಾ ಕಣ್ಣು ಬೇಕು ಕಣ್ಣೆ ಸರ್ಸು. ಸರಿ ಬಾ, ಒಳಿಕ್ ಹೋಗೋಣ.
ಸರ್ಸೆ ಸರ್ಸೆ.
ಏ ಬೇಡ ಗುರುಗಳೇ. ಗುರುಗಳೇ ಎಲ್ಲ ಡೈಲಾಗ್ನು ನಾನೇ ಬರ್ದಿರೋದು.
ಸೂಪರ್ ಮಾರ್ವಾಡಿಸು.
ಗುರುಗಳೇ, ಗುರುಗಳಿಗೆ ತಕ್ಕ ಶಿಷ್ಯ ನೀವೇ, ನನ್ನ ಆರಾಧ್ಯ ದೈವ.
ಸರಸು ಸರಸು.
ಅಷ್ಟೇ ಅಲ್ಲ ಗುರುಗಳೇ, ಎಲ್ಲ ರಸನು ಅರ್ದು ಘಟಘಟ ಅಂತ ಕುಡಿದು ಬಿಟ್ಟಿದೀನಿ ಗುರುಗಳೇ.
ಮತ್ತೆ ರಸದ ಮ್ಯಾಟ್ರಿಗ್ ಬರ್ಬೇಡ ಸರಸು, ಪ್ಲೀಸ್.
ಆಯ್ತು ಬಿಡಿ ಗುರುಗಳೇ, ನೀವ್ ಹೆಂಗ್ ಹೇಳ್ತೀರೋ ಹಂಗೆ. ಗುರುಗಳೇ, I love you.
ಎಲ್ಲ ನೋಡ್ಬೇಕಾದ್ರೆ ಹೇಳ್ತೀಯಲ್ಲ ಸರಸು. I love you.
ಸರ್ಸೆ
ಸರ್ ನಾನು ಅಷ್ಟೊತ್ತಿಗೆ ಬಂದ್ಬಿಟ್ನಲ್ಲಪ್ಪ.
ಅಯ್ಯೋ ನಿಮ್ ಹಸ ಹಾಲ್ ಕೊಡ್ತಾ ಇಲ್ಲ, ಮೇವ್ ತಕ ಬಮ್ಮಿ ಅಂತಂದ್ರೆ ಈ ಬುಡ್ಬುಡಕ್ಕೆ ನನ್ ಮಗನ ಹತ್ರ ಏನು ಮೇಲೆ ನಡ್ಸ್ತಾ ಇದ್ಯಾ ಬುರ್ಲೆ?
You hurt me. ಮುಗೀತು ಸರ್ಸೋ, ನಂದು ನಿಂದು ಗುರು ಶಿಷ್ಯ ಸಂಬಂಧ ಇವತ್ ಮುಗೀತು. ಗುರುದಕ್ಷಿಣೆಯಾಗಿ ನಿಂದದ ಕಟ್ ಮಾಡ್ಬಿಟ್ಟು ಮಡಿಗೆ ಹೋಯ್ತಾ ಇರೋ.
ಗುರುಗಳು ಅದು ಹಂಗಿರ್ಬೇಕು ಮರ್ಯಾದೆ. ಗುರುಗಳೇ, ನಾನಿನ್ ಬರ್ತೀನಿ. ನಡಿಯೋ. ಏಯ್ ನಡ್ರೆ, ಅತ್ತಿಗೆ ಕೆಲ್ಸ ಇಲ್ಲ ನಿಮ್ಗೆ ಮಾಡಕ್ಕೆ, ಬಂದ್ಬಿಡ್ತಾರೆ ಸಿನಿಮಾ ನೋಡಕ್ಕೆ.
ಆಯ್, ನಾನೇ ಈ ಸೀರೀಸ್ ಹೀರೋ.
ಸರ್ ನಾನೇ ಅದೇ ಫೋನ್ ಮಾಡಿದ್ನಲ್ಲ, ಸೂರ್ಯ ಬ್ರೈಟಿಂಗ್ ಸ್ಟಾರ್.
ಏನ್ ಡೈರೆಕ್ಟ್ರೆ, ಎಲ್ಲಾರು ಹಿಂದೆ ಸ್ಟಾರ್ ಇಟ್ಕೊಂಡ್ರೆ ನಿನ್ ಮುಂದೆನೆ ಸ್ಟಾರ್ ಇಟ್ಕೊಂಡ್ಬಿಟ್ಟಿದ್ಯಾ?
ಇದೇ ನನ್ನ ಕ್ರಿಯೇಟಿವಿಟಿ ಸರ್. ನಿಮ್ಗೂ ಅನ್ನಿಸ್ತಾ ನಾನ್ ಕ್ರಿಯೇಟಿವಿಟಿ ಡೈರೆಕ್ಟ್ರು ಅಂತ? ಮುಂದೆ ಸ್ಟಾರ್ ಡೈರೆಕ್ಟರ್ ಆಗ್ತೀನಿ. ಇದು ಬರೀ ಓಪನಿಂಗ್ ಅಷ್ಟೇ. ನನ್ ಕತೆಯ ಕೇಳ್ಬಿಟ್ರೆ ನೀವು ಗಡ್ಡ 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 ಗಡ್ಡ.
ಏಯ್, ಪುಂಗದ್ ನಿಲ್ಸಿ, ಅದ್ಯಾ ನನ್ ಮಗ ನಿನ್ಗೆ ಬ್ರೈಟಿಂಗ್ ಸ್ಟಾರ್ ಅಂತ ಹೆಸರು ಕೊಟ್ಟ ಹೇಳೋ.
KGF 2 S boss ಎದೆಗೆ ಗುಂಡೇಟ್ ಬಿದ್ದು ಅಮ್ಮ ಅಂತ ಅರ್ಚ್ಕೋತಾರಲ್ಲ ಸಾರ್.
ಏಯ್, ಯಾಕಂಗ್ ಕಿರಿಸ್ತ್ಯಾ? ನಿಧಾನ ಕೇಳು.
ಯಾಕೋ ಯಾಕೋ ಏನಾಯ್ತು, ನಾನಿದ್ದೀನಲ್ವಾ ಅಂತ ಅರ್ಚನಾ ಜೋಯಿಸ್ ಹೇಳ್ದಾಗ ಇಂಚೇರಿ ಲೈಟು ಪಣ್ಕ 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 ಅಂತ ಅಂತಿತ್ತಲ್ಲ ಸಾರ್, ಆ ಲೈಟ್ ಆಪರೇಟ್ ಮಾಡ್ದ ನಾನೇ ಸರ್. ಅದನ್ನ ನೋಡ್ಬಿಟ್ಟು ನಮ್ಮ ಯೂನಿಟ್ ಓನರ್ ಸುಚಿತಣ್ಣ ನನಗೆ ಬ್ರೈಟಿಂಗ್ ಸ್ಟಾರ್ ಅಂತ ಹೆಸರು ಕೊಟ್ಬಿಟ್ರು ಸರ್.
ಥು, ತೆರಿಕೆ. ಅದೇನ್ ಇನ್ನೊಂದ್ ಸಾಧನೆ ಹೇಳಪ್ಪ.
ಅದೆಲ್ಲ ಬಾಯಿಂದ ಹೇಳೋಕ್ ಆಗೋದಿಲ್ಲ ಸರ್.
ಲೇ, ಸ್ವಲ್ಪ ಅದಿಮ್ಕೊಂಡು ಹೇಳ.
KGF ಅಲ್ಲಿ ಸೂರ್ಯವರ್ಧನ್ ಸಾರು ಸಾಯುವಾಗ ಕೈಯ ಗಡ್ಡ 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 ಅಂತ ನಡ್ಗಿಸ್ತಾರಲ್ಲ ಸಾರ್,
ಹ್ಞೂ, ಸಖತ್ತಾಗಿ ಅಲ್ಲಾಡ್ಸವ್ರೆ.
ಅದನ್ನ ಕ್ಯಾಮ್ರಾ ಇಂಚರ್ ಕೂತ್ಕೊಂಡು ಅಳ್ಳಾಡಿಸ್ತವ್ ನಾನೇ ಸರ್.
ಡೈರೆಕ್ಟ್ ತಲೆಗೆ ಹೊಡಿತಿದ್ಯಾ ಕಣ್ಲಾ. ಕತೆ ಶುರು ಮಾಡ್ಬಿಡ್ಲಾ.
ಸರ್ ಇಬ್ರು ವೈಕ್ಳು ಸಾಲ ವಹಿಸ್ಕೊಂಡ್ ತಪ್ಪಿಸ್ಕೊಂಡ್ ತಿರ್ಗಾಡ್ತಾ ಇರ್ತಾರ ಸರ್. ಅಕಸ್ಮಾತ್ ಆಗಿ ಸಾಲ್ಗಾರನ್ ಕೈಗೆ ವೈಕ್ಳು ಸಿಗಾಕಂದಾಗ ಅವನ ಎದೆ ಮೇಲೆ ಕಾಲ ಮಡಿಕೊಂಡು ನಿಂತಿರ್ತಾನೆ ಸರ್. ಆ ಸಾಲ ಕೊಟ್ಟವನ್ ಬೇರೆ ಯಾರು ಅಲ್ಲ ಸರ್, ನೀವೇ ಅನ್ಕೊಳ್ಳಿ ಸರ್. ಹಂಗೇ ಇಮ್ಯಾಜಿಸನ್ಗೆ ಹೋಗಿ ಸರ್.
ಏನ್ ನನ್ ಮಕ್ಳ ನೀವು, ಇನ್ನ ತುಳಿಲೇ ಇಲ್ಲ, ಆಗ್ಲೇ ಬಿಟ್ಬಿಡೋಣ ಬಿಟ್ಬಿಡೋಣ ಅಂತ ಡೌ ಮಾಡ್ತೀರೋ?
ಅಯ್ಯೋ ಬೇಡ ಕಣ, ನೀವು ತುಳಿದ್ಮೇಲೆ ಹೆಂಗ್ ನೋವಾಯ್ತದೆ ಅಂತ ಪ್ರಾಕ್ಟೀಸ್ ಮಾಡ್ತದೆ. ಬಿಟ್ಬಿಡೋಣ ಬಿಟ್ಬಿಡೋಣ.
ಓಡ ಬೇಡ ಅಣ್ಣ, ಬಿಟ್ಬಿಡೋಣ. ಕೈ ಮುಗಿತಾರಣ.
ಲೇ ಅಣ್ತಮ್ಮ,
ಎಲ್ಲಿದ್ದೀರಾ?
ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ.
ಬೇಡ ಬೇಡ ಕನ್ನಡ, ಬೇಡ ಬೇಡ ಕನ್ನಡ, ಬೇಡ ಕನ್ನಡ.
ಹೆದರ್ಕೋಬೇಡ, ನಾನು ಅವನಿ.
ಅಂತಮ್ಮ.
ಅಣ್ಣ, ಊರು ಉದ್ಧಾರ ಮಾಡೋ ಪ್ರತಿಭೆಗಳನ್ನ ಕಾಲಡಿ ಹಾಕೊಂಡು ಯಾಕಣ ತೊಳಿತಾ ಇದೀಯಾ?
ಸಾಲ ಮಾಡಿದ್ರಲ್ಲ ಆ ಖುಷಿಗೆ ಕಣೋ.
ಇಡೀ ಇಂಡಿಯಾವೇ ಸಾಲದಲ್ಲೈತೆ, ಅಂತದ್ರಲ್ಲಿ ಇವರಿಬ್ರು ಸಾಲ ಮಾಡಿರೋ ತಪ್ಪಾ?
ತಪ್ಪಾ?
ತಪ್ಪೇ ಕಣ್ರಲ್ಲ, ತಪ್ಪೇ. ಈ ಪರಮೇಶಿ ತವ ಸಾಲ ತಗೊಂಡಿರೋದು ದೊಡ್ಡ ತಪ್ಪು. ಇಡೀ ಇಂಡಿಯಾನೇ ಸಾಲದಲ್ಲಿರ್ಬೋದು, ಆದ್ರೆ ಈ ಪರಮೇಶಿ ತವ ಸಾಲದಲ್ಲಿರ್ಬಾರ್ದು. ಗೊತ್ತಾಯ್ತಾ? ಗೊತ್ತಾಯ್ತಾ? ಗೊತ್ತಾಯ್ತಾ?
ಆಯ್ತಮ್ಮ, ರವಿಶಂಕರ್ ರೇಂಜಲ್ ಪರ್ಫಾರ್ಮೆನ್ಸ್ ಮಾಡಕ್ ಹೋಯ್ತವನೆ. ಆಯ್ತಲ್ಲ, ಇನ್ ಹೊಸಿ ಬರ್ಬೇಕಣ್ಣ. ಒಂದ್ ಕೆಲ್ಸ ಮಾಡು, ಹುಚ್ಚ ವೆಂಕಟ್ ತರ ಮಾಡೋಣ.
ಮಾಡ್ತೀನಿ ಕಣ್ರು, ಮಾಡ್ತೀನಿ. ಹುಚ್ಚ ವೆಂಕಟ್ ತರನು ಮಾಡ್ತೀನಿ.
ಒಳ್ಳೆ ಕೆಲ್ಸ ಕಣ್ಣಣ್ಣ, ನಿಂಗ್ ಹುಚ್ಚಿಡಿದ್ರೇನೆ ಒಳ್ಳೇದು. ನಿಂಗ್ ಹುಚ್ಚಿಡಿದ್ರೆ ತಾನೇ ನಮ್ ಸಾಲ ಮನ್ನಾ ಆಗೋದು.
ಏ ಪರಮೇಶಿಮವ್ವ, ಯಾವಾಗ ನಿಂಗೆ ಹುಚ್ಚಿಡಿಯೋದು?
ಯಾವಾಗ ನೀನ್ ಸಾಯೋದು?
ಏ ಹಳೆ ಬೇವರ್ಸಿ ನನ್ ಮಕ್ಳ, ನನಗೆ ಹುಚ್ಚಿಡ್ಸ ಕೊಟ್ಟಿದ್ದೀರಾ? ಬಡ್ಗದ್ರೆ ಹಂಗೆ.
ಶಾಂತವಾಗಿರ್ಲ ಅಪ್ಪಿ, ಶಾಂತವಾಗಿರು. ಅದ್ಯಾಕೆ?
ಏನು ಏನೋ ಬಾರ್ಲ ಅಂತ ಇದ್ಯಾ?
ಏ ನೀನ್ ಅಮಿ ಕಂಡಿರಪ್ಪ, ಮಾತಾಡ್ತಾ ಇದ್ದೀನಿ ತಾನೆ. ಅದ್ರಲ್ಲಿ ನಂದೆಲ್ಲಿ ಇಕ್ಲಿ ನಿಂದೆಲ್ಲಿ ಇಕ್ಲಿ ಅಂತ ಮದ್ ಮಧ್ಯೆ ಮಾತಾಡ್ತೀಯ. ಮೂಡೇ ಹಾಳು ಮಾಡ್ಬಿಟ್ಟೆ ನಂದು. ಮೂಲೆ ಮನೆ ಶಾಂತಕ್ಕನ ವಿಷಯ ನಂಗೆ ಗೊತ್ತಿಲ್ಲ ಅನ್ಕೊಂಡಿದೀಯೇ?
ಅಂತಮ್ಮ.
ಹ್ಞೂ ಕಣೋ, ಆ ಶಾಂತಿ ವಾಂತಿ ಮಾಡಿರೋ ವಿಷಯ ನನಗ್ ಬಿಟ್ರೆ ಈ ಊರಲ್ಲಿ ಇನ್ಯಾರಿಗೂ ಗೊತ್ತಿಲ್ಲ. ಶಾಂತಿ ವಿಷಯನ ಸಂತೆಲ್ ಸಾರ್ಕ ಬಂದ್ಬಿಡ್ತೀನಿ.
ಓಡ್ಸುಮ್ಮ.
ಬಲೆ ನನ್ ಮಗ ಕಲ್ಲ ನೀನು. ಊಟ ಆದ್ರ ಮೇಲೆ ಪ್ಯಾಟ ಕರಗಿಸ್ತೀನಿ ಅಂತ ಹೇಳ್ಬಿಟ್ಟು ಶಾಂತಕ ಮನೇಲಿ ಫೈಟಿಂಗ್ ಆಡ್ತೀಯಲ್ಲ, ಸೂಪರ್ ನೀನು.
ಸೂಪರ್.
ಈ ವಯಸ್ಸಲ್ಲಿ ಒಳ್ಳೆ ಜಿಂಕೆ ಜಿಂಕೆ ನಿದ್ದಂಗ್ ನಿಗಿತ್ಯ ಕಳ್ಳ ನೀನು.
ಕಳ್ಳ.
ನೋಡು ನೋಡಕ್ಕೊಳ್ಳೆ ಮಲ್ನಾಡ್ ಗಿಡ್ಡ ಇದ್ದಂಗ ಅವನೇ, ಅವ್ರ ಫೋರ್ಸ್ ಮಾತ್ರ ಜಿಂಕೆ ದಕ್ಕಲ್ಲ.
ಯಾವ್ಯಾವ ಬೇಲಿ ಹರಿದನು ಅಂತಮ್ಮ. ಸಾಲ ತೀರ್ಸ್ಬೇಕಾ?
ಸಾಲ ತೀರಿಸ್ಬೇಕಾ?
ಇನ್ನೂ ಹಸಿ ಬೇಕಾ?
ಬೇಕಾದ್ರೆ ನಾನೇ ಹೇಳ್ ಕಳಿಸ್ತೀನಿ. ಕಳ್ಳ ನೀನು, ಯಾವಾಗ್ಲೂ ಶಾಂತವಾಗೇ ಇರೋ ಶಾಂತಪ್ಪ.
I love you ಮೊಟ್ಟೆ ಕೋಳಿ.
ಈ ನನ್ನ ಮಕ್ಕಳು ಯಾರ ಹತ್ರನೂ ಬಾಯಿ ಬಿಡ್ದಿರ ಸಾಕನಪ್ಪ.
ಯಾವಾಗ್ಲೂ ಇದೆಲ್ಲ ನಡೆದಿದ್ದು?
ಅದು ಮೊನ್ನೆ ಯಾವ್ದೋ ಪಿಕ್ಚರ್ ನೋಡ್ತಾ ಇದ್ದೆ ಕಲ, ಜೋರ್ ಶಾಂತಿದು ನೆನ್ಪಾಗ್ಬಿಡ್ತು. ಹೋಗ್ ನೋಡ್ತೀನಿ, ಅಲೆ ಶಾಂತಿ ಅಶಾಂತಿ ಆಗ್ಬಿಟ್ಟವಳೆ.
ಅಂತಮ್ಮ, ಬಲೆ ನನ್ ಮಗನ ಕಣ ನೀನು.
ನೆಕ್ಸ್ಟ್ ಸೀನ್ ನಾನು ಹೇಳ.
ಇದು ಇದು ಈ ಡೈರೆಕ್ಟರ್ ಸ್ಪೆಷಲ್ ಅಂದ್ರೆ ಸರ್, ಒಂದೇ ಒಂದ್ ಸೀನ ಹೇಳಿ ಇಡೀ ಪಿಕ್ಚರ್ ಪೂರ್ತಿ ತಲೆಯಲ್ಲಿ ಕುಂಡಿಸ್ಬಿಟ್ಟಿದೀನಿ. ಹೇಳಿ ಸಾ.
ಮೂರ್ ಜನ ಹುಡುಗರು ಟೀ ಕುಡ್ದು ಸಿಗರೇಟ್ ಸೆಟ್ಕೊಂಡ್ ಬರ್ತಾ ಇರ್ತಾರೆ.
ಏಯ್ ಎಪ್ಪೆ, ನಾನ್ ಹಿಡಿಬೇಕು ನೀರು.
ನಾನ್ ಮೊದ್ಲು ಬಂದಿದ್ ನಾನ್ ನೀರ್ ಹಿಡಿತೀನಿ, ಹೋಗೆ.
ಏಯ್, ಈ ಏರಿಯಾಗ್ ಬಂದ್ ಇನ್ನೂ 5 ದಿನ ಆಗಿಲ್ಲ, ಆಗ್ಲೇ ಇಷ್ಟ ಅವಾಜ. ಅಲ್ ನೋಡೆ ಎಲ್ರು ಹೆಂಗ್ ನಿಂತಿದ್ದಾರೆ ಅಂತ. ನಾನ್ ಹಿಡಿಬೇಕು ಕಣೆ.
ನಾನ್ ಮೊದ್ಲು ಬಂದಿದ್ ನಾನ್ ನೀರ್ ಹಿಡಿತೀನಿ.
ಏಯ್, ನಾನ್ ಹಿಡಿದ್ರೆ ಏಯ್ ತಲೆ ಚಚ್ಬಿಡ್ತೀನಿ ಎಲ್ಲರಿಗೂ.
ಏಯ್,
ಏಯ್ ಸುಮ್ನೆ ನಿಂತ್ಕೊಳಮ್ಮ, ನಾನ್ ಹಿಡಿಬೇಕು, ನಂದೇ ಏರಿಯಾ ಇದು.
ಏನೋ ಬರ್ಕೊಟ್ಟಿದ್ರಾ?
ಹ್ಮ್, ಬರ್ದೆ ಕೊಟ್ಟಿದ್ದೀನಿ, ನೋಡ್ತೀಯಾ?
ತೋರ್ಸು ನೋಡ್ಬಿಡಣ.
ಬಾ ಮನೆಗೆ ತೋರಿಸ್ತೀನಿ.
ಲೋ ಎಂತಮ್ಮ, ಎಂತ ನಯನ ಮನೋಹಕರ ದೃಶ್ಯ ನಡೀತಾ ಇದೆ. ನಮ್ಮ ಪುರಾತನ ಕಾಲದ ಈ ಏನಂತಾರೆ ಕಲೆ ನಶಿಸಿ ಹೋಯ್ತಾ ಇದೆ ಕಲಾ. ಈ ಕಲೆಯ ನಶಿಸಿ ಹೋಗಕ್ಕೆ ಬಿಡಬಾರ್ದು ಕಲಾ. ಮುಂದೆ ನನ್ನ ಮಕ್ಕಳು ಅಪಾಯ ಅಪಾಯ ಈ ಹೆಂಗಸರು ನೆಲ್ಲಿತಾವ ಜಗಳ ಆಡ್ತಾ ಇತ್ತಲ್ಲ, ಅದ್ ಹೆಂಗೆ ಇತ್ತು ಅಂತ ಕೇಳಿದ್ರೆ ಈಗ ಡೈನೋಸರ್ ಚಿತ್ರ ತೋರ್ಸ್ದಂಗೆ ಮಕ್ಕಳಿಗೆ ಚಿತ್ರ ತೋರ್ಸಕ್ಕಾಯ್ತದನ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಇಂಥ ಕಲೆಗಳನ್ನ ಒಸಿ ಸೂಟ್ ಮಾಡ್ಕೋಬೇಕು ಕಲಾ. ಈಗ ಸೂಟ್ ಮಾಡ್ಬೇಕು ಅಂದ್ರೆ ನಾವ್ ಅಲ್ಲೋಗಿ ಜಗಳವ ಹಚ್ಚಾಕ್ ಬಿಡ್ಬೇಕು ಕಲಾ. ಮತ್ತೇನ್ ಮಕ ನೋಡ್ತಿದ್ಯಲ್ಲ ಅಂತಮ್ಮ, ತಿಕಾ ಮುಚ್ಕೊಂಡ್ ನಡಿ, ನೀನು ತಿಕಾ ಮುಚ್ಕೊಂಡು ವಿಡಿಯೋ ಮಾಡು.
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.